ಸ್ಥಳೀಯ ರಂಗಕುಸುಮ ಸಾಂಸ್ಕೃತಿಕ ಕಲಾ ಸಂಘದಿಂದ ಅಕ್ಷರಮಾಲೆ ಅದ್ದೂರಿ ಸಾಂಸ್ಕೃತಿಕ ಮನರಂಜನಾ ಕಾರ್ಯಕ್ರಮವನ್ನು ನಗರದ ಪಂಡಿತ ಸಿದ್ದರಾಮ ಜಂಬಲ್ದಿನ್ನಿ ರಂಗಮಂದಿರದಲ್ಲಿ ಜೂನ್ 22ರಂದು ಸಂಜೆ 6 ಗಂಟೆಗೆ ಹಮ್ಮಿಕೊಳ್ಳಲಾಗಿದೆ ಎಂದು ಅಧ್ಯಕ್ಷ ಸಿದ್ದೇಶ ಹಿರೇಮಠ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ದಿವ್ಯ ಸಾನ್ನಿಧ್ಯವನ್ನು 108,000 ದೇವರ ಸಂಸ್ಥಾನ ಕಿಲ್ಲೆ ಬೃಹನ್ಮಠದ ಶ್ರೀ ಶಟಸ್ಥಲ ಬ್ರಹ್ಮ ಶಾಂತಮಲ್ಲ ಶಿವಾಚಾರ್ಯ ಮಹಾಸ್ವಾಮಿಗಳು, ಓಂ ಸಾಯಿ ಧ್ಯಾನ ಮಂದಿರದ ಸಂಸ್ಥಾಪಕ ಧರ್ಮಾಧಿಕಾರಿ ಸಾಯಿ ಕಿರಣ್ ಆದೋನಿ ಗುರೂಜಿ, ನಂದ್ಯಾಲ ಮಠದ ಪರಮಪೂಜ್ಯ ಶ್ರೀ ಶರಣ ಜಯೇಂದ್ರ ತಾತನವರ ದಿವ್ಯ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮವನ್ನು ಸಣ್ಣ ನೀರಾವರಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವ ಎನ್ಎಸ್ ಬೋಸರಾಜು ಉದ್ಘಾಟಿಸಲಿದ್ದು, ಜೆಡಿಎಸ್ ರಾಜ್ಯ ಉಪಾಧ್ಯಕ್ಷ ಮಹಂತೇಶ್ ಪಾಟೀಲ್ ಅತ್ತನೂರು ಅಧ್ಯಕ್ಷತೆ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಚಂದ್ರಶೇಖರ್ ಪಾಟೀಲ್ ಮಿರ್ಜಾಪುರ, ಕೆ ಶಾಂತಪ್ಪ, ಎಸ್ಎಲ್ ಕೇಶವರೆಡ್ಡಿ ಸೇರಿದಂತೆ ಹಲವು ಗಣ್ಯರು ಭಾಗವಹಿಸಲಿದ್ದಾರೆ. ಮಹಾನಗರ ಪಾಲಿಕೆ ಉಪಾಧ್ಯಕ್ಷರಾದ ಡಾಕ್ಟರ್ ಕೆ ಸಾಜಿದ್ ಸಮೀರ್, ನಿವೃತ್ತ ಹೆಚ್ಚುವರಿ ಸಾರಿಗೆ ಆಯುಕ್ತ ಶಿವರಾಜ್ ಪಾಟೀಲ್, ಸಿರವಾರ ಪತ್ತಿನ ಸಹಕಾರ ಸಂಘ ನಿಯಮಿತದ ಎನ್ ಉದಯ್ ಕುಮಾರ್ ಸಾಹುಕಾರ್ ಸೇರಿದಂತೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ 11 ಜನ ಸಾಧಕರಿಗೆ ಸನ್ಮಾನಿಸಿ ಗೌರವಿಸಲಾಗುವುದು ಎಂದು ಹೇಳಿದರು. ಚಿತ್ರನಟ ಅಭಿಜಿತ್ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಿಕೊಡಲಿದ್ದಾರೆ ಎಂದರು. Junior Vishnuvardhan, junior Ravichandran, junior Upendra ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ತಮ್ಮ ಪ್ರತಿಭೆ ತೋರಿಸಲಿದ್ದಾರೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರೇಕ್ಷಕರು ಆಗಮಿಸುವಂತೆ ಕೋರಿದರು.
ವ್ಯಕ್ತಿ ಈಗಾಗಲೇ ಪ್ರದರ್ಶನಗೊಳಿಸಿದ್ದೇವೆ. ಸಾಕಷ್ಟು ಕಲಾ ಈಗ ರಂಗಕುಸುಮ ಅಂತೇಳಿ ಇದೊಂದು ಸಂಸ್ಥೆ ನಾನು ಭಾಳ ದಿನದಿಂದ ಮಾಡಿದ್ದೆ, ಬಟ್ ಲ್ಯಾಪ್ಸ್ ಆಗಿತ್ತು. ಅದನ್ನು ರಿನ್ಯೂವಲ್ ಮಾಡಿಸಿ ಸರ್ಕಾರದ ವತಿಯಿಂದ ಇದು 18ನೇ ವರ್ಷದ ವಾರ್ಷಿಕೋತ್ಸವ ಸಲುವಾಗಿ ಬರುವ ರವಿವಾರ ಸಾಯಂಕಾಲ 6 ಗಂಟೆಗೆ ಪಂಡಿತ್ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದಲ್ಲಿ ನಮ್ಮ ಸಂಸ್ಥೆಯ ವತಿಯಿಂದ, ರಂಗಕುಸುಮ ಸಾಂಸ್ಕೃತಿಕ ಕಲಾ ಸಂಘದ ವತಿಯಿಂದ ಅಕ್ಷರಮಾಲೆ ಎಂಬ ಅದ್ದೂರಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದನ್ನು ಶ್ರೀ ಎನ್.ಎಸ್. ಬೋಸರಾಜ್ ಸರ್, ಸಚಿವರಾದ ಶ್ರೀ ಎನ್.ಎಸ್. ಬೋಸರಾಜ್ ಸರ್ ಉದ್ಘಾಟನೆ. ವ್ಯಕ್ತಿಗಳು ಸಾಕಷ್ಟು ನಮಗೆ ಅತಿಥಿಗಳಾಗಿ ಬರ್ತಾ ಇದ್ದಾರೆ. ತಮಗೆ ಲಿಸ್ಟ್ ಎಲ್ಲ ಕೊಡ್ತಾ ಇದ್ದೀನಿ ಸರ್. ಈ ಫಂಕ್ಷನ್ಗೆ ಅಭಿಜಿತ್ ಅವರು ಒಬ್ಬ ಅತ್ಯುತ್ತಮ ಕಲಾವಿದ, ಸಿನಿಮಾ ನಟ, ಕನ್ನಡ ಚಿತ್ರರಂಗದ ವ್ಯಕ್ತಿ. ಅಕ್ಷರಮಾಲೆ ಎಂಬ ಒಂದು ಕಾರ್ಯಕ್ರಮವನ್ನು ಅವರು ಉದಯ್ ಟಿವಿಯಲ್ಲಿ ನಡೆಸಿಕೊಡ್ತಾ ಇದ್ರು ಪ್ರತಿ ರವಿವಾರ. ಫೇಮಸ್ ಆಯ್ತು ಅದು, ಗಿನ್ನಿಸ್ ದಾಖಲೆ ಮಾಡಿದೆ. ಅಂಥ ವ್ಯಕ್ತಿ ಇವತ್ತು ನಮ್ಮಲ್ಲಿ ಸಂಡೇ ದಿನ ಬರ್ತಾ ಇದ್ದಾರೆ. ಅವರು ಸಾಂಗ್ಸ್ ಆಡ್ತಾರೆ, ಡ್ಯಾನ್ಸ್ ಮಾಡ್ತಾರೆ, ಒಂದು ಮನೋರಂಜನೆ ಕಾರ್ಯಕ್ರಮ ತುಂಬ ಚೆನ್ನಾಗಿದೆ. ತಾವು ಕೂಡ ಫ್ಯಾಮಿಲಿ ಸಹಿತ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ರಿ. ತಮಗಾಗ ಒಂದು 2 ರೋ ನಾವು ಬಿಟ್ಟಿರ್ತೀವಿ. ತಾವು ಡ್ಯೂಟಿ ಒಳಗಿದ್ರೂ ಕೂಡ ತಮ್ಮ ಫ್ಯಾಮಿಲಿ ಕಳಿಸ್ರಿ ಸರ್, ನಾವು welcome ಮಾಡ್ತೀವಿ. ಒಳ್ಳೆ ಕಾರ್ಯಕ್ರಮ ಇದೆ. ಇದನ್ನು ನಾವು ಏನಂತಂದರೆ ಇದು 100ರ ಮೇಲೆ ನಮ್ಮ ಕಾರ್ಯಕ್ರಮ. ಇದು ನೀವು ಸಪೋರ್ಟ್ ಮಾಡಿದ್ರೆ ಇಷ್ಟೊಂದು ಕಾರ್ಯಕ್ರಮ ಮಾಡಿದ್ದೀವಿ. ಹಾಗೆ ನಟನ ಬಂಡಾಯ ನಮ್ಮ ಚಲನಚಿತ್ರಕ್ಕೂ ಇದೇ ರೀತಿ ನೀವು ಸಪೋರ್ಟ್ ಮಾಡಿದ್ದಕ್ಕೆ ಅದೊಂದು ಸಿನಿಮಾ ಮಾಡಿದೆ ನಾನು. ಇನ್ನು ಮುಂದೆ ಹಲವಾರು ಕಾರ್ಯಕ್ರಮಗಳನ್ನ ಬೆಂಗಳೂರಿನಿಂದ ದೊಡ್ಡ ದೊಡ್ಡ ಕಲಾವಿದರನ್ನು ಕರೆಸಿ ನಮ್ಮ ರಾಯಚೂರಿಗೆ ಸಿನಿಮಾ ನಟರು ನೋಡೋಕೆ ಹೋಗ್ಬೇಕಂತ ಬೆಂಗಳೂರಿಗೆ ಹೋಗ್ತಾರೆ. ನಾವು ಅವ್ರನ್ನ ಎಷ್ಟೋ ಲಕ್ಷಗಟ್ಟಲೆ ಕೊಟ್ಟು ಕರೆಸಿ ತಮ್ಮ ಮುಂದೆ ಅವ್ರ ಅಭಿನಯ ನಾವು ತೋರಿಸ್ತೀವಿ. ಇದು ನಮ್ಮ ಸಂಸ್ಥೆಯ ಒಂದು ಮುಖ್ಯ ಧ್ಯೇಯ. ಹಾಗೆಯೇ ಈ ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಂಡಂತ ನಮ್ಮ ಬಾಳಪ್ಪ ಪಾಟೀಲ್ ಅವರು.
ಈ ಸಂದರ್ಭದಲ್ಲಿ ಎ ವಸಂತಕುಮಾರ್ ಸೇರಿದಂತೆ ಇತರರಿದ್ದರು.